My friends, have you taken a look at our Jesus Calls calendar or our app?
ನನ್ನ ಸ್ನೇಹಿತನೇ, ಯೇಸು ಕರೆಯುತ್ತಾನೆ ಕ್ಯಾಲೆಂಡರ್ ಅಥವಾ ಆ್ಯಪ್ ಅನ್ನು ನೀವು ನೋಡಿದ್ದೀರಾ?
There you can find the promise from God for today.
ದೇವರಿಂದ ಇಂದಿನ ದಿನಕ್ಕಾಗಿ ಅಲ್ಲಿ ವಾಗ್ದಾನ ನೋಡುವಿರಿ.
He says in Ezekiel thirty-six ten,
ಎಜೆಕಿಯೇಲ ಮೂವತ್ತಾರು ಹತ್ತರಲ್ಲಿ ಆತನು ಹೇಳುತ್ತಾನೆ,
and I will multiply people on you.
ನಿಮ್ಮಲ್ಲಿ ಬಹು ಜನರು ವಾಸಿಸುವಂತೆ ಮಾಡುವೆನು ಎಂದು ಕರ್ತನು ಹೇಳುತ್ತಾನೆ.
The cities shall be inhabited and the waste places rebuilt.
ಪಟ್ಟಣಗಳು ಜನಭರಿತವಾಗುವವು, ನಿವೇಶನಗಳು ಕಟ್ಟಲ್ಪಡುವವು.
Today this promise is coming upon you.
ಇಂದು ಈ ಆಶೀರ್ವಾದ ನಿಮ್ಮ ಮೇಲೆ ಬರುತ್ತಿದೆ.
God wants to multiply people on you.
ನಿಮ್ಮ ಮೇಲೆ ಜನರನ್ನು ದೇವರು ಹೆಚ್ಚಿಸುತ್ತಾರೆ.
To whom was such a promise said?
ಯಾರಿಗೋಸ್ಕರ ಅಂತ ವಾಗ್ದಾನ ಹೇಳಲ್ಪಟ್ಟಿದೆ?
This was when Israel was subject to other nations being oppressed by them.
ಇಸ್ರಾಯೇಲರು ಬೇರೆ ಜನರಿಗೆ ಅಧೀನರಾಗಿರುವಂತಹ ಆ ಸನ್ನಿವೇಶದಲ್ಲಿ ಇದು ಹೇಳಲ್ಪಟ್ಟಿದೆ.
When they were taken over as a possession of other people.
ಅವರು ಬೇರೆ ಜನರ ಸ್ವಾಸ್ಥ್ಯವಾಗಿ ತೆಗೆದುಕೊಂಡು ಹೋಗಲ್ಪಟ್ಟಾಗ,
And when people were mocking at them.
ಜನರು ಅವರನ್ನು ಹಾಸ್ಯ ಮಾಡುತ್ತಿರುವಾಗ, Israel, ನೀವು ಯಾರಾಗಿದ್ದೀರಿ?
Who are you, Israel? You are a nobody.
ನೀವು ಯಾರೂ ಇಲ್ಲ.
Look at how you are there lying waste.
ಅಲ್ಲಿ ನೀವು ಹಾಳಾಗಿ ಬಿದ್ದಿರುವಂಥದ್ದನ್ನು ನೋಡಿರಿ.
They were mocking Israel.
ಅವರು ಇಸ್ರಾಯೇಲರನ್ನು ಹಾಸ್ಯ ಮಾಡುತ್ತಿದ್ದರು.
You might be in such a position today,
ಅಂಥ ಪರಿಸ್ಥಿತಿಯಲ್ಲಿ ಇಂದು ನೀವು ಇರಬಹುದು.
being subject to the vile ways of other people
ಬೇರೆ ಜನರ ಬಲದ ಕೆಳಗಡೆ ನೀವು ಇದ್ದಿರಬಹುದು,
and left powerless,
ಬಲವಿಲ್ಲದವರಾಗಿರಬಹುದು,
not be able to defend yourself.
ನಿಮ್ಮನ್ನೀವೇ ರಕ್ಷಿಸಿಕೊಳ್ಳಲಾರದೇ ಇರಬಹುದು.
There is a defender who is watching and looking upon you.
ಅಲ್ಲಿ ಒಬ್ಬ ರಕ್ಷಕನು ನಿಮ್ಮನ್ನು ನೋಡುತ್ತಾ ಕಾಯುತ್ತಿದ್ದಾನೆ.
If you read this chapter, he was waiting for the time to avenge this.
ಈ ಅಧ್ಯಾಯವನ್ನು ನೀವು ಓದುವಾಗ ಮುಯ್ಯಿ ತೀರಿಸುವ ಸಮಯಕ್ಕಾಗಿ ಆತನು ಕಾದಿದ್ದಾನೆ.
My people.
ನನ್ನ ಜನರು,
My friends, when my grandparents lost their only daughter, Angel,
ನನ್ನ ಸ್ನೇಹಿತನೇ, ನನ್ನ ಅಜ್ಜ ಅಜ್ಜಿ ಅವರ ಒಬ್ಬಳೇ ಮಗಳಾದ ಏಂಜಲ್ನ ಕಳೆದುಕೊಂಡಾಗ
they felt as if they were once again left barren.
ಮತ್ತೊಂದು ಸಾರಿ ಬರಡಾಗಿ ಬಿಡಲ್ಪಟ್ಟ ಪರಿಸ್ಥಿತಿಯಲ್ಲಿದ್ದರು.
They had lost their daughter whom they loved so much.
ಬಹಳ ಪ್ರೀತಿ ಮಾಡುವ ಮಗಳನ್ನು ಕಳೆದುಕೊಂಡರು.
They were comfortless.
ಅವರಿಗೆ ಆದರಣೆ ಇರಲಿಲ್ಲ.
And people were criticizing them at this time, saying they have not followed God's will, that's why God has punished them.
ಜನರು ಅವರಿಗೆ ಟೀಕೆ ಮಾಡುತ್ತಿದ್ದರು. ದೇವರ ಚಿತ್ತ ಅವರು ಅನುಸರಿಸಲಿಲ್ಲ, ಅದಕ್ಕಾಗಿಯೇ ಹೀಗಾಯಿತು ಎಂದು ಹೇಳುತ್ತಿದ್ದರು.
Their plans to build a college are false.
College ಕಟ್ಟುವ ಅವರ ಉದ್ದೇಶ ಸುಳ್ಳಾಗಿದೆ.
That's why God has punished them.
ಅದಕ್ಕಾಗಿಯೇ ದೇವರವರನ್ನು ಶಿಕ್ಷಿಸಿದ್ದಾನೆ.
People mocking at them,
ಜನರು ಅವರನ್ನು ಹಾಸ್ಯ ಮಾಡುತ್ತಿದ್ದರು, ಅವರ ಹೃದಯ ಚುಚ್ಚಿದರು.
pierced their heart. But that is when the Lord challenged them to follow Him.
ಆ ಸಮಯದಲ್ಲಿ ದೇವರು ಆತನನ್ನು ಹಿಂಬಾಲಿಸುವುದಕ್ಕಾಗಿ ಸವಾಲಿಸಿದರು.
And the Holy Spirit empowered them,
ಪವಿತ್ರಾತ್ಮನು ಅವರನ್ನು ಬಲಗೊಳಿಸಿದನು.
filled them without measure.
ಅಳತೆ ಇಲ್ಲದೆ ಅವರನ್ನು ತುಂಬಿದನು.
Without their knowledge, they were laughing in the morning.
ಅವರ ಅರಿವಿಲ್ಲದೆ ಅವರ ದುಃಖದಲ್ಲಿ ಅವರು ನಗುತ್ತಿದ್ದರು.
And with the strength of the Spirit, they said, Yes, Lord, we will follow you.
ದೇವರ ಬಲದಿಂದ ಅವರು ಹೇಳಿದರು, ಕರ್ತನೇ, ನಿನ್ನನ್ನೇ ನಾವು ಹಿಂಬಾಲಿಸುತ್ತೇವೆ.
And today, in that same place, God has multiplied people upon them.
into ಅದೇ ಸ್ಥಳದಲ್ಲಿ ದೇವರು ಅವರ ಮೇಲೆ ಜನರನ್ನು ಹೆಚ್ಚಿಸಿದ್ದಾನೆ.
Today, the amount of spiritual children that they have received and they have brought to the Lord is countless.
ಎಷ್ಟು ಜನರನ್ನು ಅವರು ಆತ್ಮಿಕ ಮಕ್ಕಳಾಗಿ ಸ್ವೀಕಾರ ಮಾಡಿದ್ದರು, ಕರ್ತನ ಕಡೆಗೆ ನಡೆಸಿದ್ದರು, ಅವರು ಅಸಂಖ್ಯವಾಗಿದ್ದಾರೆ.
The children raised through that same college is numerous.
ಅದೇ ಕಾಲೇಜಿನ ಮೂಲಕ ಎತ್ತಲ್ಪಟ್ಟ ವಿದ್ಯಾರ್ಥಿಗಳು ಅಸಂಖ್ಯವಾಗಿದ್ದಾರೆ.
And in that same wasteland,
ಅದೇ ಬೀಳಾದ ಭೂಮಿಯಲ್ಲಿ
God has rebuilt so much.
ದೇವರು ಬಹಳವಾಗಿ ತಿರುಗಿ ಕಟ್ಟಿದ್ದಾನೆ.
Brought up the ministry,
ಸೇವೆಯನ್ನು ಮೇಲೆತ್ತಿದನು.
the university, and His kingdom in the hearts of so many people.
ವಿಶ್ವವಿದ್ಯಾಲಯ ಅನೇಕ ಜನರ ಹೃದಯದಲ್ಲಿ ದೇವರ ರಾಜ್ಯ ಬೆಳೆಸಿದನು.
God will multiply people on you.
ನಿಮ್ಮ ಮೇಲೆ ದೇವರು ಜನರನ್ನು ಹೆಚ್ಚಿಸುವನು.
Your cities will be inhabited.
ನಿಮ್ಮ ಪಟ್ಟಣಗಳು ಜನಭರಿತವಾಗುವವು.
Your waste places will be rebuilt.
ನಿಮ್ಮ ಹಾಳಾದ ಸ್ಥಳಗಳು ಕಟ್ಟಲ್ಪಡುವವು.
Let's just thank God for this promise.
ಈ ವಾಗ್ದಾನಕ್ಕಾಗಿ ಕರ್ತನನ್ನು ವಂದಿಸೋಣವೇ.
Thank you, Lord, for your multiplying people upon us.
ಕರ್ತನೇ, ವಂದನೆಗಳು. ದೇವರೇ, ನಮ್ಮ ಮೇಲೆ ನೀನು ಜನರನ್ನು ಹೆಚ್ಚಿಸುತ್ತಿದ್ದಿ.
We will have so many, Lord.
ನಮಗೆ ಅನೇಕರು ಇರುತ್ತಾರೆ ಕರ್ತನೇ.
You will raise so many people through your children
ನಿನ್ನ ಮಕ್ಕಳ ಮೂಲಕವಾಗಿ ಅನೇಕರನ್ನು ನೀನು ಎಬ್ಬಿಸುತ್ತಿ.
and give so many to love them.
ಅವರನ್ನು ಪ್ರೀತಿಸುವುದಕ್ಕಾಗಿ ಅನೇಕರನ್ನು ಕೊಡುತ್ತಿ.
And you will rebuild their lives,
ಅವರ ಜೀವಿತ ತಿರುಗಿ ನೀನು ಕಟ್ಟುತ್ತಿ.
rebuild their possession,
ಅವರ ಸ್ವತ್ತನ್ನು ತಿರುಗಿ ಕಟ್ಟುತ್ತಿ.
rebuild their territory.
ಅವರ ಪ್ರಾಂತ್ಯವನ್ನು ತಿರುಗಿ ಕಟ್ಟುತ್ತಿ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
Thank God for this promise.
ಈ ವಾಗ್ದಾನಕ್ಕಾಗಿ ದೇವರನ್ನು ವಂದಿಸಿರಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.